ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಭೋವಿ ಸಂಘದ ಜಿಲ್ಲಾಧ್ಯಕ್ಷ ಪಿಡಿ ವೆಂಕಟರಾಮ್ ಅವರು, ಭೋವಿ ಸಮುದಾಯಕ್ಕೆ ಸೇರಿದ ಪ್ರತಿಯೊಬ್ಬರೂ ಜಾತಿ ಗಣತಿಯಲ್ಲಿ ಭಾಗವಹಿಸಬೇಕು, ಕುಟುಂಬದ ಎಲ್ಲ ಸದಸ್ಯರ ವಿವರ ನೀಡಬೇಕು, ಜಾತಿ ಗಣತಿ ನಡೆಯುವಾಗ ಊರುಗಳನ್ನು ತೊರೆಯಬಾರದು, ಅಲ್ಲದೆ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಜಾತಿ ಬೋವಿ ಹಾಗೂ ಉಪಜಾತಿ ವಡ್ಡರ ಎಂದು ನಮೂದಿಸಬೇಕೆಂದು ಕೋರಿದರು. ತಾಲೂಕು ಅಧ್ಯಕ್ಷ ಎಂವಿ ವಿನಯ್ ಕುಮಾರ್ ಮಾತನಾಡಿ, ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿರುವ ಬೋವಿ ಸೇರಿ ವಿವಿಧ ಸಮುದಾಯಗಳಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಒಳ ಮೀಸಲಾತಿ ಹಂಚಿಕೆ ಮಾಡಲಾಗುತ್ತದೆ. ಈ ಸಂಬಂಧ ನಿವೃತ್ತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಆಯೋಗದ ಶಿಫಾರಸಿನಂತೆ ಸರ್ಕಾರ ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ನಡೆಸಲಿದೆ. ವಿವಿಧ ಸೌಲಭ್ಯ ಪಡೆಯಲು ಈ ಸಮೀಕ್ಷೆ ಸಹಕಾರಿಯಾಗಿದ್ದು, ಜಾತಿಗೆ ಸಂಬಂಧಿಸಿ ಸರಿಯಾದ ಮಾಹಿತಿ ಒದಗಿಸಬೇಕೆಂದು ಹೇಳಿದರು.
ವೇದಿಕೆಯಲ್ಲಿ ನಾವು ಮಾತ್ ನಮ್ಮ ಬೋವಿ ಜನಾಂಗದಿಂದ ಸಂಖ್ಯೆ ಇಪ್ಪತ್ತ್ಮೂರು ಪಾಯಿಂಟ್ ಒಂದು ಒಂದರಲ್ಲಿ ಬೋವಿ ಅಂತ ಮೆನ್ಷನ್ ಇದೆ. ಅದರ ಪ್ರಕಾರ ನಮ್ಮ ಜನಾಂಗ ತಾಲೂಕಿನಲ್ಲಿ ಎಲ್ಲರೂ ನಮ್ಮ ಜನಾಂಗದವರು ಬರೆಸಿ ಎಲ್ಲ ಮನೆಯಲ್ಲಿ ವಿವರಗಳನ್ನು ನೀಡಬೇಕು. ಮನೆ ಮನೆಗೂ ಶಿಕ್ಷಕರು ಬರ್ತಾರೆ, ಅವರಿಗೆ ಸಹಕರಿಸಿ ಅಂತ ನಾವು ಈ ಸಭೆಯಲ್ಲಿ ತಿಳಿಸುತ್ತೇವೆ. ನಮ್ಮ ಜನಾಂಗದ ವೇದಿಕೆಯಲ್ಲಿ ನಾವು ಮಾತ್ ನಮ್ಮ ಬೋವಿ ಜನಾಂಗದಿಂದ ಸಂಖ್ಯೆ ಇಪ್ಪತ್ತ್ಮೂರು ಪಾಯಿಂಟ್ ಒಂದು ಒಂದರಲ್ಲಿ ಬೋವಿ ಅಂತ ಮೆನ್ಷನ್ ಇದೆ. ಅದರ ಪ್ರಕಾರ ನಮ್ಮ ಜನಾಂಗ ತಾಲೂಕಿನಲ್ಲಿ ಎಲ್ಲರೂ ನಮ್ಮ ಜನಾಂಗದವರು ಬರೆಸಿ ಎಲ್ಲ ಮನೆಯಲ್ಲಿ ವಿವರಗಳನ್ನು ನೀಡಬೇಕು. ಮನೆ ಮನೆಗೂ ಶಿಕ್ಷಕರು ಬರ್ತಾರೆ, ಅವರಿಗೆ ಸಹಕರಿಸಿ ಅಂತ ನಾವು ಈ ಸಭೆಯಲ್ಲಿ ತಿಳಿಸುತ್ತೇವೆ. ನಮ್ಮ ಜನಾಂಗದ.
ಜಾತಿ ಗಣತಿಯಿಂದ ಒಳ ಮೀಸಲಾತಿ ಪ್ರಮಾಣ ನಿರ್ಧಾರವಾಗುವುದರಿಂದ ಊರ ವಡ್ಡರ, ಮಣ್ಣೊಡ್ಡರ, ಬಂಡಿ ವಡ್ಡರ, ಕಲ್ಲು ವಡ್ಡರ, ಸುಡಗಾಡು ವಡ್ಡರ ಎಂದು ಪ್ರಾದೇಶಿಕ ಭಾಷೆಯಲ್ಲಿ ವಿವಿಧ ರೀತಿಯ ಹೆಸರಿನಿಂದ ಕರೆಸಿಕೊಳ್ಳುವ ಬೋವಿ ಸಮುದಾಯಕ್ಕೆ ಸೇರಿರುವ ಎಲ್ಲ ಪಂಗಡದವರು ಒಂದೇ ರೀತಿಯಲ್ಲಿ ಜಾತಿ ಬೋವಿ, ಉಪಜಾತಿ ವಡ್ಡರ ಎಂದು ಬರೆಯಿಸಿ ಎಂದರು. ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಒಳ ಮೀಸಲು ಕುರಿತು ನಿರ್ಧಾರ ತೆಗೆದುಕೊಳ್ಳುವ ಅಧಿಕಾರವಿದೆ ಎಂದು ತಿಳಿಸಿದೆ. ಆಯೋಗ ಸಮೀಕ್ಷೆ ನಡೆಸಿ ಮಧ್ಯಂತರ ವರದಿ ಸಲ್ಲಿಸಿದ್ದಾರೆ. ಹಾಗಾಗಿ ಸಮೀಕ್ಷೆಗೆ ಬರುವ ಅಧಿಕಾರಿಗಳಿಗೆ ಎಲ್ಲ ರೀತಿಯ ಮಾಹಿತಿಯನ್ನು ಸರಿಯಾಗಿ ನೀಡಿ ಗಣತಿಯಿಂದ ಯಾರೂ ತಪ್ಪಿಸಿಕೊಳ್ಳಬಾರದು. ಸ್ವ ಇಚ್ಛೆಯಿಂದ ಸರ್ಕಾರ ನಡೆಸುವ ಜಾತಿ ಗಣತಿಯಲ್ಲಿ ಭಾಗವಹಿಸಿ ಎಂದು ಕೋರಿದರು. Ganesh R, C T V news, Bagepalli.